ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮತ್ತೊಮ್ಮೆ ಮತ್ತೊಮ್ಮೆ 100 ಸಲ ನಿಮಗೆ ಹೇಳ್ತೀನಿ, ಯಾರ ಬಗ್ಗೆನೂ ಕೆಟ್ಟ ವಿಚಾರ ಮಾಡಬೇಡ್ರಿ. ನಿಂದ, ಮಾತಾ ನಿಂದ, ಗುರು ನಿಂದ, ದೇವನಿಂದ. ನಂಬಿಕೆ ಇದ್ದರೆ ನಡ್ಕೊಳ್ಳೋದಿಲ್ಲ, ಸುಮ್ಮನಿರೋದಷ್ಟೇ. ಈ ಒಂದು ಮನೆಗೆ ಒಬ್ಬಕ್ಕೆ ಅಡಿಗೆ ಮಾಡ್ಲಕತ್ತಿಲ್ಲಂತ ಹೆಣ್ಮಗಳು, ರೊಟ್ಟಿ ಮಾಡ್ಕೋತ ಕುಂತಿದ್ದಂತ ಹೊರಗೆ. ಯವ್ವಾ ಹಸುವಾಗ್ಯದ, ಒಂದಿಷ್ಟು ಏನಣ್ಣ ಅನ್ನ ಇದ್ರೆ ಹಾಕ್ರಂತ ಒಂದು 90 ವರ್ಷದ ಮುದುಕ್ ಬಂದು ನಿಂತ. ಯವ್ವಾ ಅನ್ನಂತ ದಿವಸ ಬರ್ತಿದ್ನಂತ. ಆಕೆ ಹೊರಗೆ ಬಂದ್ಲಂತ, ಏನು ಸಾಕಾಗ್ಯದ ನಿನ್ನ ಕಾಲಾಗ, 90 ವರ್ಷ ಆಗ್ಯದ, ಬರೀ ಬೇಡದೆ ಬೇಡದ ಬಿಟ್ರೆ ನಿನಗೆ ಏನು ಗೊತ್ತಿಲ್ಲ, ಸಾಕಾಗ್ಯದ ನಿನ್ನ ಕಾಲಾಗ. ನಿಂದ್ರಿ, ನಿನಗೆ ಮಾಡ್ತೀನಿ ತಿಳ್ಕೊಂಡು ಒಳಗೆ ಹೋಗಿ ಒಂದಿಷ್ಟು ಸಜ್ಜಕ್ಕೆ ಮಾಡಿದ್ಲಂತ. ಸಜ್ಜಕದೊಳಗೆ ಏನು ಮಾಡಿದ್ಲಂತ, ಇದು ದಿವಸದ 90 ವರ್ಷದ ಭೂಮಿಗೆ ಬಾರಿ ಇದು ಬದುಕಿ ಏನು ಮಾಡೋದು ಅಂತ ತಿಳ್ಕೊಂಡು ಸಜ್ಜಕದಾಗ ವಿಷ ಕಲಿಸಿದ್ಲಂತ. ತೊಗರಿ ಪುಡಿ, ತೊಗರಿ ಪುಡಿ ಕಲಿಸಿ ಸಣ್ಣದೊಂದು ಉಂಡಿ ಮಾಡಿದ್ಲಂತೆ, 2 ಉಂಡಿ. ಮನುಷ್ಯನ ಮನಸ್ಸು ಹೆಂಗದ ನೋಡ್ರಿ. 2 ಉಂಡಿ ಮಾಡಿ ಹಸು ಭಾಳಾಗ್ಯದ ಮುತ್ಯ ತೊಗೊಂಡು ತಿಳ್ಕೊಂಡು ಜೋಳಿಗೆಗೆ ಹಾಕಿದ್ಲಂತ 2 ಉಂಡಿ. ಪಾಪ ಅವನಿಗೆ ಏನೂ ಗೊತ್ತಿಲ್ಲ, ತಿನ್ನೋ ಅಂದ್ಲಂತ. ನಾ ಇಲ್ಲಿ ಬೇಡ, ಊರು ಹೊರಗೋಗಿ ತಿಂತೀನಿ ಅಂದ್ಲಂತ. ಆ ಊರು ಹೊರಗೆ ಬರ್ತಾನವ. ಹೊರಗೆ ಬಂದು ಮಾವಿನ ಗಿಡದ ಕೆಳಗೆ ಬ್ಯಾಸಿಗೆ ದಿನ ತಿನ್ಬೇಕಂತ ಕುಂದಿರ್ತಾನ. ಆ ತಂಪು ಗಾಳಿಗೆ ಆ ಮುತ್ಯಾಗ ನಿದ್ದೆ ಹತ್ತಿ ಬಿಡ್ತದೆ. ಆ ಯಜಮಾನಿಗೆ ನಿದ್ದೆ ಹತ್ತದ, ನಿದ್ದೆ ಹತ್ತದ ಮುಕ್ಕೊಂಡ್ಬಿಡ್ತಾನ. ಬಗಲಾಗ ಜೋಳಿಗೆ, ಜೋಳಿಗೆಗೆ ವಿಷದ ಉಂಡಿ ಸಜ್ಜಕ ಕಲಿಸಿದ್, ವಿಷ ಕಲಿಸಿದ್. ಆ ಸಮಯಕ್ಕೆ ಅಲ್ಲಿಗೆ 2 ಹುಡುಗರು ಬರ್ತಾವ ಸಾಲಿ ಮುಗಿಸ್ಕೊಂಡು. ಶಾಲಿಗೆ ಹೋಗಿರ್ತಕ್ಕಂಥ 2 ಹುಡುಗರು ಸಾಲಿ ಮುಗಿಸ್ಕೊಂಡು ಬರ್ತಾವ, ಗಿಡದ ಮುಂದೆ ಹೊಂಟಿರ್ತಾವಂತ. ಈ ಮುತ್ತೆ ಮಕ್ಕೊಂಡಿರ್ತಾನ, ಅಲ್ಲಿ ಘಮ್ಮಂತ ವಾಸನೆ ಬರ್ತದ. ಏನು? ಸಜ್ಜಕದ ವಾಸನೆ, ಸಜ್ಜಕದ ಉಂಡಿ ವಾಸನೆ ಬರ್ತದ. ಮ್ಯಾಲ ತುಪ್ಪ ಹಾಕಿರ್ತಾಳ, ತುಪ್ಪದ ಒಳಗೆ ಸಜ್ಜಕ, ಸಜ್ಜಕದ ಒಳಗೆ ವಿಷ. ಇಂಥ ಗುಣಗಳು ಯಾರಿಗೆ ಬರಬಾರ್ದ್ರಿ. ಏನನ್ನ ಒಂದಿಷ್ಟು ಮನೆ ಮುಂದೆ ಯಾರನ್ನ ಭಿಕ್ಷುಕರು ಬಂದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಕೈ ಮುಗಿದು ಕಳಿಸ್ರಿ. ಕಸ ತಿನ್ನಿಸ್ಬೇಡ್ರಿ, ತುಸು ತಿನ್ನಿಸ್ರಿ. ಯಾರ ತಾಟ್ನಾಗನ ಒಂದಿಷ್ಟು ಅನ್ನ ಹಾಕ್ಲಾಕ ಮನಸ್ಸಿತ್ತು ಹಾಕ್ರಿ. ಅನ್ನ ಹಾಕ್ಲಿಕ್ಕೆ ಮನಸ್ಸಿರ್ಲಿಕ್ಕಂದ್ರೆ ಸುಮ್ಮನೆ ಮಣ್ಣು ಹಾಕಬೇಡ್ರಿ.
ಯಾರ ಕಣ್ಣನ ನೀರು ಒರೆಸ್ರಿ, ನೀರು ಒರೆಸ್ಲಿಕ್ಕೆ ಆಗ್ಲಿಕ್ಕಂದ್ರ ಕಣ್ಣಾಗ ನೀರು ತರಿಸ್ಬೇಡ್ರಿ, ನೀರು ತರಿಸ್ಬೇಡ್ರಿ, ನೀರು ಒರೆಸ್ರಿ. ಇವೆಲ್ಲ ಸಣ್ಣ ಸಣ್ಣ ವಿಚಾರಗಳು ಪುರಾಣದಾಗ. ಏನು ಭಾಳ ದೊಡ್ಡ ವಿಚಾರಗಳೆಲ್ಲ ಹೋಗೋ ಟೈಮ್ನಾಗ ಭಾಳ ಒಯ್ಬೇಡ್ರಿ ಮನೆಗೆ, ಸಣ್ಣ ಸಣ್ಣ ಮಾತುಗಳು ತಲೆಯಾಗ ಭಾಳ ಇಟ್ಕೋಬೇಡ್ರಿ. ಮತ್ತೆ 12 ದಿವಸ ಹೇಳಿದ ಪುರಾಣ ಮರ್ತು ಬಿಡಕಂತ್ರಿ, ಒಂದು 4-8 ವಿಚಾರಗಳು ತಲೆಯಾಗಿರ್ಬೇಕಷ್ಟೆ. ನವಲಗುಂದ ನಾಗಲಿಂಗಜ್ಜ ಐಕ್ಯ ಆಗ ಟೈಮ್ನಾಗ, ನವಲಗುಂದದಾಗ ಐಕ್ಯ ಆಗ ಟೈಮ್ನಾಗ ಒಂದು ಮಾತು ಹೇಳುವಾಗಾರ, ಲಾಸ್ಟ್ ಮಾತು. ಇವತ್ತು ಹೇಳ್ತೀನಿ, ಅವತ್ತು ಹೇಳ್ತೀನಿ, ನಾಡ್ದು ಐಕ್ಯ ಆಗ ಟೈಮ್ನಾಗ ಒಂದೇ ಮಾತು ಹೇಳ್ಯಾರ, ಜೀವನದೊಳಗೆ ಎಲ್ಲ ಮರ್ತು ಬಿಡ್ರಿ, ತಲೆಯಾಗ ಒಂದೇ ಇಟ್ಕೋಬೇಕಂತ. ಏನು? ನಿರ್ಮಲವಾದ ಮನಸ್ಸೇ ಮಡಿ, ನಿರ್ಮಲವಾದ ಮನಸ್ಸೇ ಮಡಿ, ಮಿಕ್ಕದ್ದೆಲ್ಲ ಕಾಲ್ಮಡಿ ಅಂತ. ಮನ್ಯಾಗ ಬರೆದು ಹಚ್ಚಬೇಕು, ಮಠದಾಗ ಹೋದ್ರೆ ಅದೇ ಬರ್ದಾರೆ ಅಜ್ಜರ್. ನಿರ್ಮಲವಾದ ಮನಸ್ಸು ಮಡಿ, ಮಿಕ್ಕಿದ್ದೆಲ್ಲ ಕಾಲ್ಮಡಿ ಅಂತ. ಎಷ್ಟು ಚಂದದ ಮಾತು. ಆ ಹೆಣ್ಮಗಳು ಕೊಟ್ಟಂತ ಆ ವಿಷದ ಉಂಡಿ ಬಗಲಾಗಿಟ್ಕೊಂಡು ಕುಂತಾನ ಮಕ್ಕೊಂಡನ ಅಜ್ಜ, ನಿದ್ದೆ ಹತ್ತದ ಬಾಳ. ಅವ ಎರಡು ಹುಡುಗರು ಸಾಲಿಂದ ಬಂದು ಇದು ನಿಮ್ಮ ಮುತ್ತೆಗೆ ನಿದ್ದೆ ಹತ್ತಿ ತಿನ್ಬೇಕು ಅಂತ ತಿಳ್ಕೊಂಡು ಪಾಪ ಮಕ್ಕಳಿಗೆ ಏನು ಗೊತ್ತು ಹಸ್ತಿದ್ವು, ಎರಡು ಉಂಡಿ ತಿಂದು ಅಂತ. ಎರಡು ಉಂಡಿ ತಿಂದು 10 ನಿಮಿಷನಾಗ ಅಲ್ಲೇ ಮೈ ತಿರುಗಿ BP ಜಾಸ್ತಿ ಆಗಿ ಹುಡುಗರು, ಎರಡು ಹುಡುಗರು ಅಲ್ಲೇ ಸತ್ತು ಬಿದ್ದು, ಎರಡು ಹುಡುಗರು ಅಲ್ಲೇ ಸಾಯ್ತಾವ. ಆ ಮುತ್ತೆಗೆ ಎಚ್ಚರ ಆಯ್ತಂತ ನೋಡ್ತಾನ, ಬಗಲಾಗ ಸಜ್ಜಕ ಇಲ್ಲ, ಹುಡುಗರು ಸತ್ತು ಬಿದ್ದವ. ಏನಾಯ್ತಂತ ತಿಳ್ಕೊಂಡು ಗಾಬರಿ ಆತ ನೋಡ್ತಾನ, ವಿಷಯದ ಉಂಡೆವು, ಎಂಥ ದೋಖ ಆಯ್ತು, ನಾ ಎಂಥ ತಪ್ಪು ಕೆಲಸ ಮಾಡಿದೆ, ನಾನೇ ತಿನ್ಲಿಲ್ಲಲ್ಲ ಜಲ್ದಿ, ನನ್ನ 90 ವರ್ಷದ ಮುದುಕ ನಾನು ಇದ್ದು ಏನು ಮಾಡ್ಬೇಕಾಗಿತ್ತು, ಆ ಉಂಡಿ ತಿಂದ್ರೆ ನಾ ಸಾಯ್ತಿದ್ದೆ, ಪಾಪ ಎದಕ್ಕೂ ಬರಲಾರ್ದು ನಿರಪರಾಧಿ ಮಕ್ಕಳು ಸತ್ತವಲ್ಲ. ಊರಾಗ ಮಂದಿಗೆಲ್ಲ ಸುದ್ದಿ ಆಯಿತು, ಗಿಡದ ಕೆಳಗ ಎರಡು ಹುಡುಗರು ಸತ್ತವ, ಸಾಲಿ ಹುಡುಗರು ಸತ್ತವ, ಏನ ತಿಂದವ, ಆ ಮುದುಕ ಏನ ವಿಷಯ ಕೊಂದಾನ. ಊರನ್ ಮಂದಿ ಬಂದು ಆ ಮುದುಕಿಗೆ ಕಂಬಕ್ಕೆ ಕಟ್ಟಿದ್ರಂತ ಗಿಡಕ್ಕೆ. ನನಗೇನು ಗೊತ್ತಿಲ್ಲ ಸ್ವಾಮಿ, ನನಗೆ ನಿದ್ದೆ ಬಂದಿತ್ತು, ಮಕ್ಕೊಂಡಿನಿ, ಹುಡುಗರು ಯಾಕೆ ಸತ್ತೋಗ ಏನು ಕೇಳಿಲ್ಲ. ಇಡೀ ಊರೂರ ಸುದ್ದಿ ಆಯ್ತ್ರಿ. ಏನು ಕಿತ್ಕೊಂಡು ಬಂತು ಮಂದಿ ನೋಡ್ಲಕ್ಕೆ, ಹೆಣ ನೋಡ್ಲಕ್ಕೆ, ಎರಡು ಹುಡುಗರು ಬಂಗಾರದಂಥ ಮಕ್ಕಳು ಸತ್ತು ಬಿದ್ದಾವ, ಗಂಡು ಮಕ್ಕಳು. ಇಡೀ ಊರೇ ಕಿತ್ಕೊಂಡು ಬಂದು ನೋಡ್ಲಕತ್ತೀರಂತ. ಈ ಸುದ್ದಿ ಆಕೆ ಗೊತ್ತಾಯ್ತಂತ, ಆಕೆ ಹಾಕಿದ್ದಲ್ಲ ವಿಷಯ ಸಜ್ಜು ಕುದುಂಡಿ. ಊರೊರಗೆ ಯಾರು ಏನಾಗದ, ಎಲ್ಲಿಗೆ ಹೊಂಟ್ರಿ, ಓಡ್ಕೋತ ಹೊಂಟ್ರಿ, ಎಲ್ಲಿ ಗಿಡದ ಕೆಳಗೆ ಎರಡು ಹುಡುಗರು ಸತ್ತವ, ಎರಡು ಮಕ್ಕಳು ಸತ್ತವಂತ. ಹೌದಾ ಅಂತ ತಿಳ್ಕೊಂಡು ಆಕೇನು ವಿಷ ಹಾಕಿದ್ದಲ್ಲ, ಆಕಿನೂ ಓಡ್ಕೋತ ಬಂದು ನೋಡಿಲ್ಲಂತ, ಆಕಿನ ಮಕ್ಕಳು ಇದ್ದು ಅಂತವು.
ಯಾರು ವಿಷ ಹಾಕಿದ್ರಲ್ಲ ಅಕ್ಕಿನ ಮಕ್ಕಳೇ ಇದ್ವು ಅಂತ ಬಂದು ನೋಡ್ತಾಳ, ಅಕ್ಕಿನ ಮಕ್ಕಳದಾವು. ಏನಾಯ್ತು? ಸಜ್ಜಕ ದುಂಡಿ ಆ ಮುತ್ತೆ ಕಂಬ ಕಟ್ಟರಂತ ಹೋಗಿ ಮುತ್ತೆನ ಪಾದಕ್ಕೆ ಬಿದ್ಲಂತ. ಅವನು ಮೊದಲು ಬಿಚ್ಚಿರಿ, ವಿಷ ಹಾಕಿದವಳು ನಾನು, ಈ ಮುದುಕ ಸಾಯ್ಬೇಕಂತ ವಿಷ ಹಾಕಿದವಳು ನಾನು, ನಾ ಮಾಡಿದ ಪಾಪಕ್ಕೆ ನನ್ನ ಮಕ್ಕಳು ತುತ್ತಾದವು. ತಂದೆ ಸ್ವರೂಪದಲ್ಲಿ ಶಿವನ ಸ್ವರೂಪದಲ್ಲಿ ಬಂದಿರತಕ್ಕಂಥ ಬುತ್ತಿ ಹಾಕದ ಬಿಟ್ಟು ವಿಷದ ತುತ್ತು ತಾಯಿಯ ಕೈ ತುತ್ತು ಮಕ್ಕಳಿಗೆ ಕುತ್ತಾಯ್ತು. ನೋಡ್ರಿ, ಯಾರಿಗೇನ ಕೆಡಕು ಮಾಡ್ಲಕ್ಕೆ ಹೋದ್ರೆ ನಮಗೆ ಆತದ ಗೊತ್ತಿರ. ನೀವೆಲ್ಲರೂ ಸುಖವಾಗಿರ್ಬೇಕಂತ ನಾ ಬಯಸಿದ್ರೆ ದೇವ್ರು ನನಗೆ ಒಳ್ಳೇದು ಮಾಡ್ತಾನೆ. ನಮ್ಮ ಗುರುಗಳು ಚೆನ್ನಾಗಿರ್ಲಿ ಅಂತ ನೀವು ಬಯಸಿದ್ರೆ ನಿಮ್ಗೆ ಒಳ್ಳೇದು ಮಾಡ್ತಾನೆ. ಜಗತ್ತಿನಾಗ ಯಾರು ಯಾರು ಯಾರಿಗೆ ಏನು ಮಾಡಬೇಕಾಗಿಲ್ಲ. ಎಲ್ಲರೂ ಎಲ್ಲರ ಪ್ರೇಮವನ್ನು ಬಯಸೋಣ, ಎಲ್ಲರೂ ಎಲ್ಲರ ಸುಖವನ್ನು ಬಯಸೋಣ, ಎಲ್ಲರೂ ಚೆನ್ನಾಗಿರಲಿ. ಯಾರ ಬಗ್ಗೆನೂ ಕೆಟ್ಟದ್ದು ಬಯಸೋದು ಬೇಡ. ಯಾಕಂದ್ರೆ ನಾವು ಬಯಸಿದ್ರೆ ಅದು ಮೊದಲು ನಮಗೆ. ಬೆಂಕಿ ಕಡ್ಡಿ ಹಿಂಗೆ ಕೊರೆದ್ರೆ ಫಸ್ಟು ಯಾವ ಜಾಗಕ್ಕೆ ಕೊರಿತೀವಿ ಅದೇ ಸುಟ್ಟುಗೊತ್ತದು. ಅದಕ್ಕೆ ಬಾಯಿ ಕೊಟ್ಟನ ಒಳ್ಳೇದು ಮಾತಾಡೋದು, ಕಣ್ಣು ಕೊಟ್ಟನ ಒಳ್ಳೇದು ನೋಡೋದು, ಕಿವಿ ಕೊಟ್ಟನ ಒಳ್ಳೇದು ಕೇಳೋದು, ಕಾಲು ಕೊಟ್ಟನ ಒಳ್ಳೆ ಜಾಗಕ್ಕೆ ಬರೋದು, ಕೈ ಕೊಟ್ಟನ ಒಳ್ಳೇದು ಮಾಡೋದು, ಹೃದಯ ಕೊಟ್ಟನ ಒಳ್ಳೆಯದು ಬಯಸೋದು. ಒಬ್ಬ ಡಾಕ್ಟ್ರ್ ಪೇಷಂಟಿಗೆ ಹೇಳಿದ್ರಂತ, ಏನು ನಿನಗೆ ಆರಾಮಿಲ್ಲ, ಲಾಂಗ್ ಜರ್ನಿ ಹೋಗ್ಬೇಡ ಅಂದಿದ್ರಂತ. ಲಾಂಗ್ ಎಲ್ಲಿಗೆ ಹೋಗ್ಬೇಡ, ಇಲ್ಲೇ ಸಗರು ಶಾಪುರ್ ಇಟ್ಟೆ ತಿರುಗಾಡು, ಲಾಂಗ್ ಎಲ್ಲಿಗೆ ಹೋಗ್ಬೇಡ ಅಂದಿರ. ಆಯ್ತಿರಂದ ಅವನಿಗೆ ಅರ್ಜೆಂಟ್ ಬೆಂಗಳೂರು ಹೋಗೋದು ಬಂತಂತ. ಅವನಿಗೆ ಅರ್ಜೆಂಟ್ ಬೆಂಗಳೂರು ಹೋಗೋದು ಬಂತ, ಶಾಪುರ್ ಬಸ್ ಸ್ಟ್ಯಾಂಡ್ನಾಗ ಕುಂತಂತ ಬೆಂಗಳೂರು ಬಸ್ನಾಗ. ಡಾಕ್ಟ್ರ್ ಏನು ಹೇಳ್ಯಾರ, ಲಾಂಗ್ ಹೋಗ್ಬೇಡ ಅಂದಾರ. ಬೆಂಗಳೂರಿಗೆ ಹೋಗೋದು ಬಂದದು, ಬಸ್ನಾಗ ಕುಂತಂತ. ಕಂಡಕ್ಟರ್ ಬಂದ, ಕಂಡಕ್ಟರ್ ಸಾಬ್ರೆ ಸುರ್ಪುರ್ ಕೊಡ್ರಿ ಅಂದಂತ. ಒಂದು ಸುರ್ಪುರ್ ಟಿಕೆಟ್ ಕೊಟ್ಟ. ಸುರ್ಪುರ್ ಬಂತು. ಒಂದು ಲಿಂಗಸೂರು ಕೊಡ್ರಿ ಅಂದ, ಲಿಂಗಸೂರು ಕೊಟ್ಟ. ಲಿಂಗಸೂರ್ಗೂ ಇಲ್ಲ, ಒಂದು ಸಿನ್ನೂರು ಕೊಡ್ರಿ ಅಂದ ಟಿಕೆಟ್. ಸಿನ್ನೂರು ಕೊಟ್ಟರು, ಅಲ್ಲಿ ನಿಳಿಲಿಲ್ಲ. ಒಂದು ಬಳ್ಳಾರಿ ಕೊಡ್ರಿ ಅಂದ. ಕಂಡಕ್ಟರ್ಗೆ ಸಿಟ್ಟು ಬಂತು, ಎಲ್ಲಿಗೆ ಹೊಂಟಿದೆ ಅಂತ ಕೇಳಿದೆ. ಬೆಂಗಳೂರಿಗೆ ಹೊಂಟಿನಿ. ಮತ್ತು ಒಮ್ಮೆಗಟ್ಟೋಗೋ ಟಿಕೆಟ್ ಬೆಂಗಳೂರ್ದಂದಂತ. ಡಾಕ್ಟ್ರ್ ನನಗೆ ಲಾಂಗ್ ಜರ್ನಿ ಮಾಡಬೇಡ ಅಂದಾರಂತ. ಲಾಂಗ್ ಜರ್ನಿ ಮಾಡಬೇಡ ಅನ್ಕೋತ ಸುರ್ಪೂರು ಶಾಪುರ್ ತೊಗೊಂಡು ಕುಂತ. ಇದ್ರಾಗ ನಮ್ದು ನೆನೆ ಬರ ಹಂಗಾಗಿದೆ.